ಮಹಾಭಾರತವನ್ನು ಬರೆದವರು ಯಾರು?
ವೇದವ್ಯಾಸರು.
ಮಹಾಭಾರತ ಪ್ರಸಿದ್ಧ ಯುದ್ಧ ಯಾವುದು?
ಕುರುಕ್ಷೇತ್ರ.
ಮಹಾಭಾರತ ಯುದ್ಧ ಎಷ್ಟು ದಿನ ನಡೆಯಿತು?
ಹದಿನೆಂಟು ದಿನಗಳು.
ಭಾರತದ ಅತಿ ದೊಡ್ಡ ನಗರ ಯಾವುದು?
ಮುಂಬೈ.
ಭಾರತದ ಅತಿ ದೊಡ್ಡ ನದಿ ಯಾವುದು?
ಗಂಗಾ ನದಿ.
ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ?
ಇಪ್ಪತ್ತೆಂಟು.
ಭಾರತದ ಅತಿ ದೊಡ್ಡ ಮಿನಾರ್ ಯಾವುದು?
ಕುತುಬ್ ಮಿನಾರ್.
ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು?
ಪ್ರತಿಭಾದೇವಿ ಪಾಟೀಲ್.
ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು?
ಇಂದಿರಾ ಗಾಂಧಿ.
ಬಾಹ್ಯಾಕಾಶಕ್ಕೆ ಹೋದ ಮೊದಲ ಮಹಿಳೆ ಯಾರು?
ಕಲ್ಪನಾ ಚಾವ್ಲಾ.
ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು?
ಸಾವಿತ್ರಿಬಾಯಿ ಫುಲೆ.
ಭಾರತದ ಮೊದಲ ಮಹಿಳಾ ರಾಜ್ಯಪಾಲ ಯಾರು?
ಸರೋಜಿನಿ ನಾಯ್ಡು.
ಕರ್ನಾಟಕ ಆಡಳಿತ ಭಾಷೆ ಯಾವುದು?
ಕನ್ನಡ.
ಕರ್ನಾಟಕ ರಾಜ್ಯ ಭಾಷೆ ಯಾವುದು?
ಕನ್ನಡ.
ಕರ್ನಾಟಕ ರಾಜ್ಯದ ಮುದ್ರೆ ಯಾವುದು?
ಗಂಡಭೇರುಂಡ.
ಕರ್ನಾಟಕದ ರಾಜ್ಯದ ಪ್ರಾಣಿ ಯಾವುದು?
ಆನೆ.
ಕರ್ನಾಟಕ ರಾಜ್ಯದ ವೃಕ್ಷ ಯಾವುದು?
ಶ್ರೀಗಂಧ.
ಕರ್ನಾಟಕ ರಾಜ್ಯದ ನದಿ ಯಾವುದು?
ಕಾವೇರಿ ನದಿ.
ಸೂರ್ಯನಿಗೆ ಹತ್ತಿರವಾದ ಗ್ರಹ ಯಾವುದು?
ಬುಧ ಗ್ರಹ.
ಭೂಮಿಗೆ ಹತ್ತಿರವಾಗಿರುವ ಗ್ರಹ ಯಾವುದು?
ಶುಕ್ರ ಗ್ರಹ.
ಒಟ್ಟು ಗ್ರಹಗಳ ಸಂಖ್ಯೆ ಎಷ್ಟು?
ಎಂಟು.
ಕೆಂಪು ಗ್ರಹ ಯಾವುದು?
ಮಂಗಳ ಗ್ರಹ.
ಅತ್ಯಂತ ಸುಂದರವಾದ ಗ್ರಹ ಯಾವುದು?
ಶನಿ ಗ್ರಹ.
ಭಾರತದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಕರ್ನಾಟಕದ ಅತಿ ಎತ್ತರ ಜಲಪಾತ ಯಾವುದು?
ಕುಂಚಿಕಲ ಜಲಪಾತ.
ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು?
ಬೆಂಗಳೂರು ನಗರ್.
ಭಾರತದ ಅತಿ ದೊಡ್ಡ ಬರಹಗಾರ ಯಾರು?
ರವೀಂದ್ರನಾಥ್ ಟಾಗೂರ್.
ಕನ್ನಡದ ಪ್ರಥಮ ಕೃತಿ ಯಾವುದು?
ಕವಿರಾಜ ಮಾರ್ಗ.
ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು?
ಎಂ ಗೋವಿಂದ ಪೈ.
ಕನ್ನಡ ಮೊದಲ ಮುಸ್ಲಿಂ ಕವಿ ಯಾರು?
ಶಿಶುನಾಳ ಶರೀಫರು.
ಜೈನ್ ಧರ್ಮವನ್ನು ಸ್ಥಾಪಿಸಿದವರು ಯಾರು?
ಮಹಾವೀರ.
ವಿಶ್ವದ ಅತಿ ದೊಡ್ಡ ಗ್ರಂಥಾಲಯ ಎಲ್ಲಿದೆ?
ಅಮೆರಿಕದಲ್ಲಿದೆ.
ವಿಶ್ವದ ಅತಿ ದೊಡ್ಡ ಕಾಫಿ ಬೆಳೆಯುವ ದೇಶ ಯಾವುದು?
ಬ್ರೆಜಿಲ್.
ವಿಶ್ವದ ಅತಿ ದೊಡ್ಡ ಅ- ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ದೇಶ ಯಾವುದು?
ಚೀನಾ.
ಮಾನವನ ದೇಹದ ಯಾವ ಅಂಗದಲ್ಲಿ ಅತಿ ಹೆಚ್ಚು ನೀರು ಇರುತ್ತದೆ?
ರಕ್ತನಾಳದಲ್ಲಿ.
ಕರ್ನಾಟಕ ನಕ್ಷೆ ಯಾವ ಆಕಾರದಲ್ಲಿದೆ?
ಗೋಡಂಬಿ ಆಕಾರದಲ್ಲಿದೆ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಯಾವುದು?
ಕೆಂಪು ಮಣ್ಣು.
ಕನ್ನಡದ ಮೊದಲ ಗ್ರಂಥ ಯಾವುದು?
ಕವಿರಾಜ ಮಾರ್ಗ.
ಅತ್ಯಂತ ವೇಗವಾಗಿ ಬೆಳೆಯುವ ಮರ ಯಾವುದು?
ಬಿದಿರು.
ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳಿವೆ?
ಉತ್ತರ ಪ್ರದೇಶ್.
ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು?
ತಲಕಾವೇರಿ.
ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ?
ನೇಪಾಳ್.
ಭೂಮಿಯ ಮೇಲೆ ಎಷ್ಟು ಮಹಾಸಾಗರಗಳಿವೆ?
ಐದು.
ಜಗತ್ತಿನಲ್ಲಿ ಪ್ರಾಚೀನ ಧರ್ಮ ಯಾವುದು?
ಹಿಂದೂ ಧರ್ಮ.
ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು?
Doctor B R Ambedkar.
Taj Mahal ಯಾವ ನದಿಯ ದಂಡೆ ಮೇಲಿದೆ?
ಯಮುನಾ ನದಿಯ ದಂಡೆ ಮೇಲೆ.
ಬಾಲ್ಯದಲ್ಲಿ ಶ್ರೀರಾಮ ಶ್ರೀರಾಮನ ಗುರು ಯಾರು?
ವೈಶಿಷ್ಟ್ಯ.
ಸೀತೆಯನ್ನು ಅಪಹರಿಸಿದವರು ಯಾರು?
ರಾವಣ.
ಸೀತೆಯ ಜನ್ಮಸ್ಥಳ ಯಾವುದು?
ಮಿಥಿಲಾ.
ಶ್ರೀರಾಯರ ತಂದೆ ಯಾರು?
ದಶರಥ.
ಶ್ರೀರಾಮರ ನಿಷ್ಠಾವಂತ ಸಹೋದರ ಯಾರು?
ಲಕ್ಷ್ಮಣ.
ಓಝೋನ್ ದಿನವನ್ನು ಯಾವಾಗ ಆಚರಿಸುತ್ತಾರೆ?
ಸೆಪ್ಟೆಂಬರ್ ಹದಿನಾರರಂದು.
ಭಾರತದಲ್ಲಿ ಅತಿ ಹೆಚ್ಚು ಬೆಳೆಯುವ ಬೆಳೆ ಯಾವುದು?
ಭತ್ತ.
ಲೋಕಸಭೆಯ ಸದಸ್ಯರ ಸಂಖ್ಯೆ ಎಷ್ಟು?
ಐದುನೂರ ನಲವತ್ತ್ಮೂರು.
ಕರ್ನಾಟಕದಲ್ಲಿ ಒಟ್ಟು ಸರ್ಕಾರಿ ಶಾಲೆಗಳು ಎಷ್ಟಿವೆ?
ಸುಮಾರು ಹತ್ತು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ತಾರು.
ನೌಕಾದಳದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ?
ಅಡ್ಮಿರಲ್.
ಅಂಬೇಡ್ಕರ್ ಅವರಿಗೆ ಭಾರತ ಭಾರತ ರತ್ನ ಪ್ರಶಸ್ತಿ ನೀಡಿದ ವರ್ಷ ಯಾವುದು?
ಹತ್ತೊಂಬತ್ತು ನೂರ ತೊಂಬತ್ತು.
ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಎಲ್ಲಿದೆ ಮತ್ತು ಯಾವಾಗ ಸ್ಥಾಪನೆಯಾಯಿತು?
ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಭದ್ರಾವತಿಯಲ್ಲಿ ಸ್ಥಾಪನೆಯಾಯಿತು.
ಇಂಜಿನಿಯರ್ ದಿನವನ್ನು ಯಾರ ದಿನವನ್ನಾಗಿ ಆಚರಿಸುತ್ತಾರೆ?
Sir M Visvesvaraya.
ಆಡಳಿತ ಪಕ್ಷವನ್ನು ಪ್ರಶ್ನಿಸುವ ಮತ್ತೊಂದು ಪಕ್ಷ ಯಾವುದು?
ಪ್ರತಿಪಕ್ಷ.